ಅಥವಾ ಈ ಜಗತ್ತೇ ಏನೂ ಇಲ್ಲ ಅಂತ ಅವ್ರಿಗೆ ಫೀಲ್ ಆಗಿಬಿಟ್ಟು ಅವ್ರಿಗೆ ತುಂಬ ಬೇಸರ ಆಗಿರುತ್ತಲ್ಲ. ನಿಮ್ಮೊಟ್ಟಿಗೆ ಇರ್ತಕ್ಕಂಥ ಅವ್ರ ಪ್ರೀತಿ ಸುಳ್ಳಾಗಿರ್ಬೋದು, ನಿಮ್ಮೊಟ್ಟಿಗೆ ನಡೆದಿರ್ತಕ್ಕಂಥ ಘಟನೆಗಳಿದೆಯಲ್ಲ, ಅವ್ರ ಜೊತೆಗೆ ನೀವು ಓಡಾಡಿರ್ತಕ್ಕಂಥದ್ದು, ಕೂತಿರ್ತಕ್ಕಂಥದ್ದು, ಸಿನಿಮಾ, ಥಿಯೇಟ್ರು, ಪಬ್ಬು, ಈ ಥರದ್ದೇನು ಸುತ್ತಾಡಿರ್ತೀರಲ್ಲ, ಇದೆಲ್ಲನೂ ಕೂಡ ಕಾಡುತ್ತೆ. ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai Motivational Speaker YouTube channel. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ಹಳೆ ಲವರ್ ಅಂತ ಏನಿದ್ದಾರೆ ಅಂದರೆ, ಯಾರು ನಿಮಗೆ ಪ್ರೀತಿನಲ್ಲಿ ಮೋಸ ಮಾಡಿ ಹೋಗಿದ್ದಾರೆ ಅವರಿಗೆ ನಿಮ್ಮ ನಿಜವಾಗಿರ್ತಕ್ಕಂಥ ಪ್ರೀತಿ, ನೆನಪು, ಕಾಳಜಿ ಇವೇನು ಕಾಡೋದೇ ಇಲ್ವಾ, ಅವರಿಗೇನು ಅನಿಸೋದೇ ಇಲ್ವಾ? ಇದು ನಿಮ್ಮ ಕ್ವಶನ್ಸ್. ಕೌನ್ಸಿಲಿಂಗ್ ಮಾಡಬೇಕಾದ್ರೆ ಕೇಳಿದ್ದಾರೆ, ಸರ್ ಅಷ್ಟು ಅವ್ರಿಗೋಸ್ಕರ ಪ್ರೀತಿ ಕಾಳಜಿ ಎಲ್ಲ ತೋರಿಸಿದ್ವಿ, ಎಲ್ಲರನ್ನೂ ದೂರ ಮಾಡ್ಕೊಂಡು ಅವ್ರನ್ನ ಕಾಳಜಿ ಮಾಡಿದ್ವಿ, ಪ್ರೀತಿ ತೋರಿಸಿದ್ವಿ, ನಮ್ಮ ನೆನಪು ಕಾಡೋದೇ ಇಲ್ವಾ ಅಂತ ಕೇಳಿದ್ದಾರೆ ಎಷ್ಟೋ ಜನ. ಸೊ ಕಾಡುತ್ತೆ ಇಲ್ವಾ ಅಥವಾ ಯಾವ ಟೈಮಲ್ಲಿ ಕಾಡುತ್ತೆ, ಅದನ್ನು ನಿಮಗೆ 3 ಟಿಪ್ಸ್ನ ಶೇರ್ ಮಾಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ಥರದ ಇನ್ಫಾರ್ಮೇಟಿವ್ ಆ್ಯಂಡ್ inspirational ವಿಡಿಯೋಸ್ ಸಿಗುತ್ತೆ ಅಂತ ಹೇಳ್ತಾ. ಆ್ಯಂಡ್ ಚಾನಲ್ಗೆ ಫಸ್ಟ್ ಟೈಮ್ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು ಬೇಗ 28,000 ಕಂಪ್ಲೀಟ್ ಆಗ್ಲಿಕ್ಕೆ ಹತ್ತಿರ ಇದೆ. 28,000 ಸಬ್ಸ್ಕ್ರೈಬರ್ ಫ್ಯಾಮಿಲಿ ಆಗಲಿ, ನಮ್ಮ ಫ್ಯಾಮಿಲಿಗೆ ನೀವು ಜಾಯ್ನ್ ಆಗಿ. ಕೌನ್ಸಿಲಿಂಗ್ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಬಟ್ ಫೀಸ್ ಇರುತ್ತೆ, ಫ್ರೀ ಇರಲ್ಲ. ಮೊದಲನೇ ಪಾಯಿಂಟು ನೋಡಿ, ಯಾವಾಗ ಅವರಿಗೆ ನಿಮ್ಮ ನೆನಪು ಕಾಡುತ್ತೆ ಅಥವಾ ಕಾಡಲಿಕ್ಕೆ ಸಾಧ್ಯ ಆಗುತ್ತೋ ಇಲ್ಲೋ ಅನ್ನೋದಕ್ಕೆ ನಾನೊಂದು ಎಕ್ಸಾಂಪಲ್ ಕೊಡ್ತೀನಿ. ಈಗ ಈ ಪೆನ್ ತಗೊಳ್ತೀನಿ ನಾನು, ರೈಟ್? ಈ ಪೆನ್ ತೊಗೊಂಡ್ಬಿಟ್ಟು ಜಸ್ಟ್ ಬೆರಳಿಗೆ ನಾನು ಟಚ್ ಮಾಡ್ತೀನಿ. ಟಚ್ ಮಾಡಿದಾಗ ಇದು ನನಗೆ ಫೀಲ್ ಆಗುತ್ತೆ, ಹೇಗೆ ಏನೋ ಚುಚ್ತಾ ಇದೆ ಅಂತೇಳಿ. ಜಸ್ಟ್ ನೋಡಿ, ಇದು ಟಚ್ ಆಗ್ತಿದ್ದಂಗೆ ನಮಗೆ ಒಂದು ಫೀಲ್ ಆಗುತ್ತೆ, ಚುಚ್ತಾ ಇದೆ ತಗೊಂಬಿಡಿ ಅಂತೇಳಿ, ಕರೆಕ್ಟ್ ಅಲ್ವಾ? ಅಂದರೆ ಪೆನ್ನು ಕೂಡ ನಮಗೆ ಟಚ್ ಆಗಿರೋದು ಫೀಲ್ ಆಗಿರಬೇಕಾದ್ರೆ ಅಷ್ಟು ಮನಸ್ಸಿಗೆ ಟಚ್ ಆಗಿರ್ತಕ್ಕಂಥದ್ದು. ಅವರು ಸೀರಿಯಸ್ ಆಗಿ ಮಾಡಿದಾರಲ್ಲ ಗೊತ್ತಿಲ್ಲ, ಬಟ್ ಆ ಏನು ದಿನಗಳನ್ನು ಕಳೆದಿದ್ದಾರಲ್ಲ ಅದು ಕೂಡ ಅವ್ರ ಮನಸ್ಸಿಗೆ ಟಚ್ ಆಗಿರುತ್ತೆ. ನಿಮ್ಮ ಜೊತೆಗೆ ಇರ್ತಕ್ಕಂಥ ಭಾವನೆಗಳನ್ನು ಟಚ್ ಮಾಡಿದಾರಲ್ಲ ಗೊತ್ತಿಲ್ಲ, ಆದರೆ ನಿಮ್ಮೊಟ್ಟಿಗೆ ಕಳೆದಿರ್ತಕ್ಕಂಥ ದಿನಗಳಾದರೂ ಅವ್ರಿಗೆ ನೆನಪಿಗೆ ಬರುತ್ತೆ. ಶ್ಯೂರ್ 100%. ಪ್ರತಿಯೊಂದು ಕೂಡ ಈಗ ಏನಾಗುತ್ತೆ, ಪ್ರತಿಯೊಬ್ಬ ಮನುಷ್ಯನ ಲೈಫಲ್ಲಿ ಈಗ ಅವ್ರು ನಿಮ್ಮೊಟ್ಟಿಗೆ ಇರ್ತಕ್ಕಂಥ ಅವ್ರ ಪ್ರೀತಿ ಸುಳ್ಳಾಗಿರ್ಬೋದು, ನಿಮ್ಮೊಟ್ಟಿಗೆ ನಡೆದಿರ್ತಕ್ಕಂಥ ಘಟನೆಗಳಿದೆಯಲ್ಲ, ಅವ್ರ ಜೊತೆಗೆ ನೀವು ಓಡಾಡಿರ್ತಕ್ಕಂಥದ್ದು, ಕೂತಿರ್ತಕ್ಕಂಥದ್ದು, ಸಿನಿಮಾ, ಥಿಯೇಟ್ರು, ಪಬ್ಬು, ಈ ಥರದ್ದೇನು ಸುತ್ತಾಡಿರ್ತೀರಲ್ಲ, ಇದೆಲ್ಲನೂ ಕೂಡ ಕಾಡುತ್ತೆ. ಯಾವಾಗ ಕಾಡುತ್ತೆ ಅನ್ನೋದಕ್ಕೂ ನೆಕ್ಸ್ಟ್ ಪಾಯಿಂಟಲ್ಲಿ ಶೇರ್ ಮಾಡ್ತೀನಿ, ಬಟ್ ಡೆಫಿನೆಟ್ಲಿ ಕಾಡುತ್ತೆ. ನೋಡಿ, ಜಸ್ಟ್ ಒಂದು ಟಚ್ ಆಗಿದ ತಕ್ಷಣ ನಮಗೊಂದು ಸೆನ್ಸ್ ಆಗುತ್ತಲ್ಲ, ಆ್ಯಸ್ it is ನಡೆದಿರ್ತಕ್ಕಂಥ ಘಟನೆಗಳೆಲ್ಲ ಕೂಡ ನಮ್ಮ ಮನುಷ್ಯನಿಗೆ ರೀಕಾಲ್ ಆಗ್ತಾ ಆಗ್ತಾ ಹೋಗುತ್ತೆ. ಇದು ಸೈಕಾಲಜಿ ಹೇಳುತ್ತೆ, ಡೆಫಿನೆಟ್ಲಿ ರೀಕಾಲ್ ಆಗುತ್ತೆ, ಬಟ್ ಸಮಯಗಳ ಮೇಲೆ ಡಿಪೆಂಡ್ ಆಗುತ್ತೆ ಯಾವಾಗ ಅದು ರೀಕಾಲ್ ಆಗುತ್ತೆ ಅಂತ ಹೇಳಿ. ಸೆಕೆಂಡ್ ಪಾಯಿಂಟ್ ಹೇಳ್ತೀನಿ, ನಿಮ್ಮ ನೆನಪು ಅವರ ಕೆಟ್ಟ ಸಮಯದಲ್ಲಿ 100% ಕಾಡುತ್ತೆ. ನೀವು ಸಪೋಸ್ ಪ್ರೀತಿ ಕೊಟ್ಟಿದ್ದೇ ಆಗಿದ್ದರೆ ನಿಮ್ಮ ಕಡೆಯಿಂದ ಆ ಪ್ರೀತಿ ಕಾಡುತ್ತೆ. ಯಾವಾಗ ಗೊತ್ತಾ? ಅವ್ರು ಒಬ್ಬಂಟಿ ಆದಾಗ, ಅವರಿಗೆ ಅವ್ರ ಜೊತೆಯಲ್ಲಿದ್ದಂಥವ್ರು ಕೈ ಕೊಟ್ಟಾಗ, ಅಥವಾ ಈ ಜಗತ್ತೇ ಏನೂ ಇಲ್ಲ ಅಂತ ಅವ್ರಿಗೆ ಫೀಲ್ ಆಗಿಬಿಟ್ಟು ಅವ್ರಿಗೆ ತುಂಬ ಬೇಸರ ಆಗಿರುತ್ತಲ್ಲ, ನಿಮ್ಮ ಪ್ರೀತಿ ನಿಮ್ಮ ಕಾಳಜಿ ಅವ್ರಿಗೆ ತುಂಬ ಕಾಡ್ತಾ ಇರತ್ತೆ. ಛೇ, ನಾನು ತಪ್ಪು ಮಾಡಿಬಿಟ್ಟೆ, ಬಟ್ ನಿಮ್ಮ ಹತ್ರ ಹೇಳ್ಕೊಳ್ಳೋಕೆ ಅವರಿಗೆ ನಾಚಿಕೆ ಆಗ್ತಾ ಇರತ್ತೆ, ಎಲ್ಲನೂ ಕಳ್ಕೊಂಡ್ಬಿಟ್ಟಿರ್ತಾರಲ್ಲ, ಹೇಳ್ತಾ ಇರಲ್ಲ. ಬಟ್ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಒಂದು ಮನಸ್ಸು ಅನ್ನೋದಿರುತ್ತೆ. ಅಟ್ಲೀಸ್ಟ್ ಅವ್ರದ್ದೇ ಆದ ಒಂದು ರೀತಿಯಲ್ಲಿ ಯೋಚನೆ ಮಾಡ್ತಾರಲ್ಲ, ಅವ್ರ ಪ್ರಕಾರ ಯೋಚನೆ ಮಾಡ್ಬೇಕಾದ್ರೂ ಕೂಡ ಡೆಫಿನೆಟ್ಲಿ ಒಂದು ಕನೆಕ್ಟ್ ಆಗುತ್ತೆ ಮನಸ್ಸಿಗೆ. ಏನು ಗೊತ್ತಾ, ತಪ್ಪು ಮಾಡಿದೆ ನಾನು, ಅಷ್ಟು ಒಳ್ಳೆ ಜೊತೆಗೆ ನನ್ನ ಬಾಂಡಿಂಗ್ ಜೊತೆಗೆ ನನ್ನನ್ನು ಅಡ್ಜಸ್ಟ್ ಲೈಕ್ ನನ್ನ ಜೊತೆ ಕಂಫರ್ಟೇಬಲಾಗಿ ಹೋಗ್ತಾಯಿದ್ರು, ಕೇರಿಂಗ್ ಇತ್ತು, ಮಾತಲ್ಲಿ ಒಂದು ಏನಂದರೆ ಶಕ್ತಿ ತುಂಬ್ತಾಯಿದ್ರು, ನಾನು ಇದ್ದೀನಿ ಅನ್ನೋ ಒಂದು ಫೀಲ್ ಇತ್ತು, ಪ್ರೀತಿ ಕೊಡ್ತಾಯಿದ್ರು ಅಂಥೇಳಿ ಅನಿಸುತ್ತೆ ಅವರ ಕೆಟ್ಟ ಸಮಯದಲ್ಲಿ. ನೆಕ್ಸ್ಟ್ ಪಾಯಿಂಟ್ ಮತ್ತೆ ಯಾವಾಗ ಅನಿಸುತ್ತೆ ಅಂತ ಹೇಳಿದ್ರೆ, ನಿಮ್ಮ ಒಳ್ಳೆತನ ಮತ್ತು ಅಡ್ಜಸ್ಟ್ಮೆಂಟ್ ಯಾವಾಗ ಅಂತ ಹೇಳಿದ್ರೆ, ಜೊತೆಗಿರ್ತಕ್ಕಂಥವ್ರು ಅವ್ರಿಗೆ ಕಿರುಕುಳ ಕೊಟ್ಟಾಗ, ಅವ್ರಿಗೆ ಜಗಳ ಮಾಡ್ತಿರ್ಬೇಕಾದ್ರೆ, ಅವರೊಟ್ಟಿಗೆ ಕಂಫರ್ಟೇಬಲ್ ಆಗಿ ಇರದೇ ಇದ್ದಾಗ. ಹಂಗಿದ್ಮೇಲೆ ಕಂಫರ್ಟೇಬಲ್ ಜೊತೆಗಿದ್ದಂಥವ್ರು ಕಂಫರ್ಟೇಬಲ್ ಆಗಿ ಇದ್ಬಿಟ್ರೆ ಇವನು ನೆನಪಾಗಲಿಲ್ಲ, ಆವಾಗಲೂ ನೆನಪಾಗ್ತಾರೆ. ಯಾಕೆ ಅಂದರೆ ಪ್ರತಿ ಒಂದು ಘಟನೆಗಳು ಕೂಡ ಇವತ್ತು ಏನು ನೆಗೆಟಿವ್ ನಮ್ಮನ್ನು ಲೈಫಲ್ಲಿ ಬಂದೋಗುತ್ತಲ್ಲ, ಪಾಸಿಟಿವ್ ಕೂಡ ಬಂದೋಗುತ್ತೆ ಮನುಷ್ಯನ ಒಂದು ತಲೆಯಲ್ಲಿ. ಸೊ ಅವರಲ್ಲಿ ಸ್ವಲ್ಪ ಆಚೆ ಈಚೆ ಆಗ್ತಿದ್ರು ಕೂಡ ಕಂಪ್ಯಾರಿಸನ್ ಸ್ಟಾರ್ಟ್ ಆಗುತ್ತೆ ಮೈಂಡ್ ಒಳಗಡೆ. ಈಗ ಪ್ರೆಸೆಂಟಲ್ಲಿ ಇರ್ತಕ್ಕಂಥವ್ರು ಅಥವಾ ನಿಮ್ಮ ಪ್ರೀತಿ ಎರಡನ್ನೂ ಕೂಡ ಕ್ಯಾಲ್ಕುಲೇಷನ್ ಮಾಡಿದಾಗ ನಿಮ್ಮ ಪ್ರೀತಿ 100% ಆ ಟೈಮಲ್ಲೂ ಕೂಡ ಅವ್ರಿಗೆ ನೆನಪಾಗತ್ತೆ. ಬಟ್ ಅವ್ರು ಹೇಳ್ಕೊಳಕ್ಕಾಗ್ದಿರ ಒದ್ದಾಡ್ತಿರ್ತಾರೆ. ಬಟ್ ಯಾರೆಲ್ಲ ಇದನ್ನು ನೋಡ್ತಾ ಇದ್ದೀರಾ, ಅವ್ರಿಗೆ ಕಾಡಲ್ವಾ, ಅವ್ರಿಗೆ ನಮ್ಮ ನೆನಪೇ ಬರಲ್ವಾ, ಪ್ರೀತಿನೇ ಮಾಡಿಲ್ವಾ? ಡೆಫಿನೆಟ್ಲಿ ಬರುತ್ತೆ. ನಿಮಗೆ ಎಷ್ಟು ಕಾಡ್ತಿರ್ಬೇಕಾದ್ರೆ ಮನುಷ್ಯ, ನಾನೇನು ಹೇಳ್ತೀನಿ, ಒಬ್ಬ ಕಂಪ್ಲೀಟ್ ಹುಚ್ಚ ಏನಿಡ್ಬೋದು ಅಂದರೆ ಬುದ್ಧಿ ಭ್ರಮಣೆ ಏನಾಗಿರ್ತಾರಲ್ಲ ಆ ಥರದ ವ್ಯಕ್ತಿಗಳಿಗೆ ಕಾಡ್ತಾ ಇರಲ್ಲ. ಬಟ್ ಯಾರು ಬುದ್ಧಿ ಇದ್ದು ತುಂಬ ಕ್ಲೆವರಾಗಿ ಮೋಸ ಮಾಡ್ತಾರಲ್ಲ ಅವರಿಗಂತೂ ಡೆಫಿನೆಟ್ಲಿ ಕಾಡ್ತಾ ಇರತ್ತೆ, ಇವನ್ ಟಿಲ್ ಅವ್ರು ಸಾಯೋ ತನಕ. ಓಕೆ, ಸೊ ಅದಕ್ಕೆ ನೆನಪಲ್ಲಿರಲಿ, ನಿಮ್ಮ ನೆನಪು, ನಿಮ್ಮ ಪ್ರೀತಿ, ನಿಮ್ಮ ಕಾಳಜಿ 100% ನಿಮ್ಮ ಕಡೆಯಿಂದ ನೀವು 100% ಕೊಟ್ಟಿದ್ದೇ ಆಗಿದ್ದರೆ ಡೆಫಿನೆಟ್ಲಿ ಅವ್ರಿಗೆ ಕಾಡೇ ಕಾಡತ್ತೆ. ಬಟ್ ಹೇಳ್ಕೊಳಕ್ಕಾಗ್ದಿರ ಕೆಲವರು ಹೇಳ್ಕೊಳಕ್ಕೆ ಬರ್ತಾರೆ, ಆವಾಗ ಮತ್ತೆ ಪುನಃ ಒಪ್ಕೊಂಬೇಡಿ. Because ನೀವೆಲ್ಲೋ ದೂರ ಹೋಗಿದ್ದೀರಿ, ಅವರೆಲ್ಲೋ ಉಳ್ಕೊಂಡಿದ್ದಾರೆ, ಅವ್ರ ಲೈಫಲ್ಲಿ ಇನ್ಯಾರೋ ಬಂದಿದ್ದಾರೆ. ಸೊ ಯಾವುದೇ ಕಾರಣಕ್ಕೂ ಕೂಡ ಅದನ್ನು ಒಪ್ಕೊಂಬೇಡಿ. ಆ್ಯಂಡ್ ಏನು ಅನ್ನಿಸ್ತು ಪಾಯಿಂಟು ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಲೈಫಲ್ಲೂ ಈ ಥರದ್ದು ಆಗಿದ್ದರೆ ಅಥವಾ ಕೊರಗ್ತಾ ಇದ್ದರೆ ಅವರಿಗೆ ಡೆಫಿನೆಟ್ಲಿ ಅನಿಸಿರುತ್ತೆ, don't worry ಅದಕ್ಕೆ, ಓಕೆನಾ ಅಂತ ಹೇಳ್ತಾ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ಆ್ಯಂಡ್ ಅದಕ್ಕಿಂತ ಮುಂಚೆ ಕೌನ್ಸಿಲಿಂಗ್ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ, ಡೆಫಿನೆಟ್ಲಿ ಕೌನ್ಸಿಲಿಂಗ್ ಕೂಡ ಸಿಗುತ್ತೆ ನನ್ನ ಕಡೆಯಿಂದ. Thank you so much guys, love you, ನಮಸ್ತೆ.